ನೋಡಿ ಸ್ನೇಹಿತರೆ, ಇದು ತಲಕಾಡಿನ ಮಾಧವ ಮಂತ್ರಿ ಅಣೆಕಟ್ಟು. ನೋಡಿ, ಎಷ್ಟೊಂದು ನೀರು ಪ್ರವಾಹವಾಗಿ ಉಕ್ತಾ ಇದೆ. ನಿನ್ನೆ ಏನು KRS ಅಲ್ಲಿ 1,20,000 ಕ್ಯೂಸೆಕ್ಸ್ ನೀರನ್ನು ಎತ್ತಿದ್ದಾರೆ. ಆದ್ದರಿಂದಾಗಿ ಈ ನೀರಿನ ಪ್ರಮಾಣ ಹೆಚ್ಚಾಗಿರುವುದು ನೋಡಿ. ನೋಡಿ, ಯಾವ ಪ್ರಮಾಣದಲ್ಲಿ ನೀರು ಉಕ್ಕಿ ಹರಿತಾ ಇದೆ. ಇದರಿಂದ ಇಲ್ಲಿ ನಮ್ಮ ಸುತ್ತಮುತ್ತಲಿನ ಹಳ್ಳಿಗಳಿಗೆ ತುಂಬಾ ತೊಂದರೆಯಾಗುವ ಸಂಭವ ಇದೆ. ಸ್ನೇಹಿತರೆ, ಎಷ್ಟು ಪ್ರಮಾಣದಲ್ಲಿ ನೀರು ಹರಿತಾ ಇದೆ ನೋಡಿ. ಅಕ್ಕಪಕ್ಕದ ಊರುಗಳಿದೆಯಲ್ಲ, ಅವೆಲ್ಲ ಮುಳುಗುವಂತಹ ಸಂದರ್ಭ ಜಾಸ್ತಿ ಆಗ್ತದೆ. ಹಳ್ಳಿಗಳು ಏನಿದೆ ಇದರಲ್ಲಿ ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ವ, ಇದೆಲ್ಲ ಹಳ್ಳಿಗಳು. ಇದೆಲ್ಲ ಮುಳುಗುವಂಥ ಸಂದರ್ಭ ಜಾಸ್ತಿ ಆಗಿರ್ತದೆ. ನೋಡಿ, ಎಷ್ಟು ರಭಸವಾಗಿ ನೀರು ಹೊಡಿತಾ ಇದೆ ಅಂದರೆ, ಇಲ್ಲಿ ನೋಡಿ, ಅಲ್ಲೇ ನೋಡಿ. ಕಾಣಿಸ್ತಾ ಇದೆ ಸ್ನೇಹಿತರೆ. ನೋಡಿ, ಎಷ್ಟೊಂದು ನೀರು ಬರ್ತಾ ಇದೆ. ಇದು ನಮ್ಮ ತಲಕಾಡು ಮತ್ತೆ ಟಿ ನರಸೀಪುರ ಬರುವಂತಹ ಸೇತುವೆ. ಇನ್ನೇನೋ 1-1.5 ಅಡಿ ಬಾಕಿ ಇದೆ ಮುಳುಗುವುದಕ್ಕೆ. ಮೋಸ್ಟ್ಲಿ ಏನಾದರೂ ಇವರು ರಾತ್ರಿ ತಿರ್ಗಾ ನಾಳೆ ಏನಾದ್ರು ನೀರು ಎತ್ತಿದ್ರೆ ಎಲ್ಲ ಮುಳುಗುವ ಸಂಭವ ಜಾಸ್ತಿನೇ ಆಗುತ್ತೆ ಇದು. ನೋಡಿ, ಎಷ್ಟೊಂದು ಪ್ರಮಾಣದಲ್ಲಿ ನೀರು ಯಾವ ಥರ ಬರ್ತಾ ಇದೆ ಸ್ನೇಹಿತರೆ ನೋಡಿ. ಇದರಿಂದ ಅಕ್ಕಪಕ್ಕದ ಹಳ್ಳಿಗಳು ಮತ್ತು ಜಮೀನುಗಳು ಎಲ್ಲ ಮುಳುಗೋಗುವಂತಹ ಪರಿಸ್ಥಿತಿ ಬರ್ಬೋದು. ನೋಡಿ, ಎಷ್ಟೊಂದು ತೊಂದರೆ ಆಗ್ತಾ ಇದೆ ಅಂದರೆ ರೈತರಿಗೆ ಮತ್ತು ಅಲ್ಲಿನ ಹಳ್ಳಿ ಜನಗಳಿಗೆ. ನೋಡಿ, ಇನ್ನೇನೋ ಒಂದು ನಾಳೆ ಅಥವಾ ಇವತ್ತು ಸಾಯಂಕಾಲ ಈ ಸೇತುವೆ ಮುಳುಗುವ ಸಂದರ್ಭ ಇದೆ. ಕೇವಲ ಬರೀ ಇನ್ನು ಉಳಿದಿರೋದು 1-1.5 ಅಡಿ ಅಷ್ಟೇ ಮಾತ್ರ ಅಂತರದಲ್ಲಿ. ನೋಡಿ, ಎಷ್ಟೊಂದು ಇದಾಗಿದೆ ಸ್ನೇಹಿತರೆ. ಎಲ್ಲಿ ನೋಡಿದರೂ ನೀರು ತುಂಬಿ ಹರಿತಾ ಇದೆ. ನೋಡಿ ಸ್ನೇಹಿತರೆ, ನಮ್ಮ ಮಾದಮದ್ರ ಅಣೆಕಟ್ಟಿನ KRS ಡ್ಯಾಮ್ನಲ್ಲಿ ಎತ್ತಿರ್ತಕ್ಕಂಥ ನೀರು ಇದು. ಇಷ್ಟೊಂದು ಪ್ರಮಾಣದಲ್ಲಿ ನೋಡಿ ಯಾವ ಥರ ಹರಿತಾ ಇದೆ ಇದು. ಇಲ್ಲಿ ನೋಡಿ. ಆದಷ್ಟು ಈ ಹೊಳೆ ಪಕ್ಕದಲ್ಲಿರ್ತಕ್ಕಂಥ ಹಳ್ಳಿಯ ಜನಗಳು ಎಚ್ಚೆತ್ತುಕೊಳ್ಳೋದು ಒಳ್ಳೆಯದು ಅಂತ ನನ್ನ ಅನಿಸಿಕೆ ಸ್ನೇಹಿತರೆ.